ಶೂನ್ಯ ಪೀಠಾಧೀಶ ಅಲ್ಲಮ ಪ್ರಭುದೇವರು ಬಹಳ ದೊಡ್ಡ ಯೋಗಿಗಳು, ಶೂನ್ಯಕಾಯ ಸಿದ್ಧರು, ಮಹಾಜ್ಞಾನಿಗಳು, ದಾರ್ಶನಿಕ ದಿಗ್ಗಜ. ಇಂಥ ಮಹಾನುಭಾವರ ಹೆಸರಿನಲ್ಲಿ ಬಸವ ಕಲ್ಯಾಣದಲ್ಲಿ ಅಲ್ಲಮಪ್ರಭು ಶೂನ್ಯಪೀಠ ಅಂಥೇಳಿ ರಚನೆಯನ್ನ ಮಾಡಿದ್ವಿ. ಆ ನಂತರ ನಮಗೆ ಮತ್ತೊಂದು ಐತಿಹಾಸಿಕವಾದ ಸ್ಥಳ ಗೋಚರವಾಯಿತು. ಅದು ಅಲ್ಲಮಗಿರಿ, ಮಹಾರಾಷ್ಟ್ರದಲ್ಲಿ ಇರುವಂಥ ಅಲ್ಲಮಗಿರಿ. ನಮ್ಮ ಭಾಗದಲ್ಲಿ ಅಲ್ಲಮಪ್ರಭು ಡೋಂಗರ್ ಅಂತ ಹೇಳಿ ಒಂದು ಸ್ಥಳ ಇದೆ. ಅದು ಯಾವುದೇ ರೀತಿಯ ಅಭಿವೃದ್ಧಿ ಹೊಂದಿಲ್ಲ. ಆದರೆ ನಮಗೆ ಒಂದು ಜನ ನಮ್ಮ ಮನೆದೇವರು ಅಲ್ಲಮಪ್ರಭು ಅಂತ ತಿಳ್ಕೊಂಡು ಅಲ್ಲಿಗೆ ಬರ್ತಾ ಇದ್ದಾರೆ. ಅಮಾವಾಸ್ಯೆಗೊಂದು ದಿನ ಭಾಳ ಜನ ಸೇರ್ತಾರಲ್ಲಿ ಅಂತ ಹೇಳಿದ್ರು. ಹಾಗಾದ್ರೆ ನೋಡೋಣ ಒಂದ್ಸಲ ಅಂತೇಳಿ ಅಲ್ಲಿಗೆ ಹೋದ್ವಿ. ಹೋದಾಗ ನಮಗಿದು ಸತ್ಯ ಸಂಗತಿ ಅನ್ನಿಸ್ತು. ಅಲ್ಲಮಪ್ರಭು ದೇವರು ಅವ್ರು ಬಂದು ಅಲ್ಲಿ ನೀವು ನೆಲೆಸಿದ್ದು ಮಾತ್ರವಲ್ಲ, ನನ್ನ ಒಂದು ಅಭಿಪ್ರಾಯ ಏನು ಅನ್ನಿಸ್ತದೆ ಅಂತಂದ್ರೆ ಅದು ಅವರ ಐಕ್ಯ ಸ್ಥಾನನೇ ಇರಬೇಕು ಅಂತ ಕೂಡ ಅನ್ನಿಸ್ತಾ ಇದೆ. ಕದಳಿವನದಲ್ಲಿ ಬರೀ ಅಕ್ಕಮಹಾದೇವಿ ಹೆಸರು ಮಾತ್ರ ಪ್ರಚಾರ ಆಗ್ತಾ ಇದೆ. ಅಕ್ಕಮಹಾದೇವಿ ಕದಳಿವನದಲ್ಲಿ ಐಕ್ಯ ಆದ್ಲು ಐಕ್ಯ ಆದ್ಲು ಅಂತ. ಆದ್ದರಿಂದ ನಮಗನ್ನಿಸ್ತದೆ ಪ್ರಭುದೇವರು ಸಂಚಾರ ಮಾಡಿದ್ದು ಮಾತ್ರವಲ್ಲ, ಬಹುಶಃ ಅಲ್ಲಮಗಿರಿಯಲ್ಲೇ ಅವರು ಐಕ್ಯ ಆಗಿರ್ಬೇಕು ಅಂತ ಹೇಳಿ ಇವತ್ತಿಗೂ ಕೂಡ ತೋರು ಗದ್ದಿಗೆ ಅಲ್ಲಿದೆ. ಒಂದು ದೀಪ ಅಲ್ಲಮ ಪ್ರಭುದೇವರು ಅಂದು ಪೂಜೆ ಮಾಡುವಾಗ ಹಚ್ಚಿದಂತ ದೀಪ ನಂದಾದೀಪವಾಗಿ 800 ವರ್ಷಗಳ ಕಾಲ ಹಾಗೆ ಉರಿತಾ ಇದೆ. ಅದನ್ನು ಕಾಪಾಡ್ಕೊಂಡು ಬಂದಿದ್ದಾರೆ ಪೂಜಾರಿಗಳು. ಪಾಪ ಆ ಪೂಜಾರಿಗಳಿಗೆ ಏನೂ ಸಂಸ್ಕಾರ ಇಲ್ಲ, ಏನೂ ತಿಳುವಳಿಕೆ ಇಲ್ಲ. ಪಾಪ ಅವ್ರ ಕೊಳ್ಳ ಲಿಂಗ ಸಹಿತ ಕಟ್ಟಿಲ್ಲ. ಅತ್ಯಂತ ಅಜ್ಞಾನಿಗಳು, ಅವಿದ್ಯಾವಂತ ಜನ. ಆದ್ರೆ ಆ ಜ್ಯೋತಿಯನ್ನ ಅವ್ರು ಕಾಯ್ಕೋತ ಬಂದಿದ್ದಾರೆ. ಆ ನಂದಾದೀಪ ನಮಗೊಂದು ಸಾಕ್ಷಿ, ಅಲ್ಲಮ ಪ್ರಭುದೇವರು ಅಲ್ಲಿ ಕುಳಿತು ತಪಸ್ಸು ಮಾಡಿದಂತ ಜಾಗ ಅಂತ ಹೇಳಿ. ಮಾತ್ರವಲ್ಲ, ಈಗ ನಾನು ಹೇಳ್ತಿರೋ ಹಾಗೆ ಅದು ಅವರ ಐಕ್ಯ ಸ್ಥಾನ ಇದ್ರೂ ಇರ್ಬೋದು ಅಂತ ನಮ್ಗೆ ಅನಿಸ್ತಾ ಇದೆ. ಆಮೇಲೆ ಅಲ್ಲಿ ಆ ಗದ್ಗೆ ಮೇಲೆ ಹರಕೆ ಮಾಡಿಕೊಂಡು ಜನ ಏನ್ ಮಾಡ್ತಾರೆ ಅಂತಂದ್ರೆ, ಕುದುರೆಗಳನ್ನ, ಹಿತ್ತಾಳಿ ಕುದುರೆ, ಬೆಳ್ಳಿ ಕುದುರೆಗಳನ್ನ ಮಾಡಿ ಆ ಕುದುರೆ ಮೇಲೆ ಮೂರ್ತಿಯನ್ನ ಮಾಡಿ ಹರಕೆ ತೀರಿಸುವಂತ ಸಂಪ್ರದಾಯ ಇದೆ. ಅಂದ್ರೆ ಅಲ್ಲಮ ಪ್ರಭುದೇವರು ಕುದುರೆ ಮೇಲೆ ಸಂಚಾರ ಮಾಡ್ತಾ ಇದ್ರು. ಈ ಕಾಲದಲ್ಲಿ ನಾವ್ ಹೆಂಗೆ ಕಾರ್ನಲ್ಲಿ ಸಂಚಾರ ಮಾಡ್ತೀವೋ ಹಾಗೆ ಅಂದಿನ ಕಾಲದಲ್ಲಿ ಶರಣರು ಕುದುರೆಗಳ ಮೇಲೆ ಸಂಚಾರವನ್ನ ಮಾಡ್ತಾ ಇದ್ರು. ಸಂಚಾರವನ್ನ ಮಾಡ್ಕೊಳ್ತಾ ಅವರು ಧರ್ಮ ಪ್ರಚಾರವನ್ನ ಮಾಡ್ತಾ ಇದ್ರು. ಸಿದ್ದರಾಮೇಶ್ವರರು ಮತ್ತು ಅಲ್ಲಮಪ್ರಭು ಇಷ್ಟು ಸಂಚಾರ ಮಾಡಿದ್ದಾರೆ ಅಂತಂದ್ರೆ ಅವರ ಪುಣ್ಯದ ಫಲದಿಂದ ಧರ್ಮ ಬಹಳ ವಿಸ್ತಾರವಾಗಿ ಹಬ್ಬಿದೆ ಅನ್ನೋದನ್ನ ನಾವು ಕಾಣ್ಬೋದು. ಮಹಾರಾಷ್ಟ್ರದ ಆ ಭಾಗದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಊರಿನಲ್ಲಿಯೂ ಕೂಡ ಅಲ್ಲಮಪ್ರಭು ದೇವರ ಗದ್ದಿಗೆ.
ಸಿದ್ದರಾಮೇಶ್ವರರ ಗದ್ದಿಗೆ ಇರೋದನ್ನ ನಾವು ಕಾಣ್ತಾ ಇದ್ದೇವೆ. ಹೀಗೆ ಇಂಥ ಒಂದು ಅಲ್ಲಮಗಿರಿಯನ್ನ ಅಲ್ಲಮ ಪ್ರಭು ಡೋಂಗರ್ ಅಂತೇಳಿ ಅವರು ಮರಾಠಿಯಲ್ಲಿ ಕರಿತಾ ಇದ್ದಾರೆ. ಇಂಥದಕ್ಕೆ ನಾವು ಅಲ್ಲಮಗಿರಿ ಅಂತೇಳಿ ಹೆಸರಿಟ್ಟು ಅಲ್ಲಿ ಒಂದು ಧರ್ಮಪೀಠವನ್ನ ಮಾಡಿದ್ದೀವಿ. ಆ ಧರ್ಮಪೀಠಕ್ಕೆ ಪೂಜ್ಯರಾದ ಜಗದ್ಗುರು ಬಸವಕುಮಾರ ಸ್ವಾಮೀಜಿಯವರನ್ನ ಆ ಜಾಗಕ್ಕೆ ಈಗ ನೇಮಕ ಮಾಡಿದೆ. ಅವರೇ ಓಡಾಡ್ಕೊಳ್ತಾ ಇಲ್ಲಿಗೆ ಅಲ್ಲಿಗೆ ಎಲ್ಲ ಕಡೆ ಓಡಾಡ್ಕೊಳ್ತಾ ಅಲ್ಲಿ ಸಾಕಷ್ಟು ಕೆಲಸಗಳನ್ನ ಈಗ ಮಾಡಿಸ್ತಾ ಇದ್ದಾರೆ. ಅಲ್ಲಿ ಒಬ್ರು ಬಸವಲಿಂಗ ಸ್ವಾಮೀಜಿಯವರು ಅಂತ ಹೇಳಿ ಇದ್ದು ಅವರು ಕೂಡ ಕೆಲಸಗಳನ್ನ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಮಹಾರಾಷ್ಟ್ರದವರು, ಮಾತೃಭಾಷೆ ಮರಾಠಿ ಇದೆ. ಹೀಗಾಗಿ ಆ ಭಾಗದಲ್ಲೆಲ್ಲ ಧರ್ಮ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇನ್ನ ಚನ್ನಬಸವಣ್ಣ ಚಿನ್ಮಯ ಜ್ಞಾನಿ, ನಮ್ಮ ಸಪ್ತಗಣಾಧೀಶ್ವರರಲ್ಲಿ ಚನ್ನಬಸವಣ್ಣನವರಿಗೂ ಕೂಡ ಅತ್ಯಂತ ಪೂಜ್ಯ ಸ್ಥಾನ ಇದೆ. ಅವರು ಇದ್ದಿದ್ದು ಕೇವಲ 24 ವರ್ಷಗಳ ಕಾಲ ಮಾತ್ರ. ಹೇಗೆ ಅಂತಂದ್ರೆ, ಹುಟ್ಟಿದ್ದು ಕಾರ್ತಿಕ ಶುದ್ಧ ಪ್ರತಿಪದೆ ನಂದನನಾಮ ಸಂವತ್ಸರ, ನಂದನನಾಮ ಸಂವತ್ಸರ ಕಾರ್ತೀಕ ಶುದ್ಧ ಪ್ರತಿಪದೆ ದೀಪಾವಳಿಯ ಪಾಡ್ಯದಂದು ಚನ್ನಬಸವಣ್ಣನವರ ಜನನವಾಯಿತು. ಆಮೇಲೆ ಕಾರ್ತೀಕ ಹುಣ್ಣಿಮೆಯ ದಿನ ನಳನಾಮ ಸಂವತ್ಸರದಲ್ಲಿ ಅವರು ಲಿಂಗೈಕ್ಯರಾದರು. 24 ವರ್ಷಗಳ ಕಾಲ ಮಾತ್ರ ಅವರು ಈ ಇಳೆಯ ಮೇಲೆ ಬದುಕಿದ್ದು. ನಮ್ಮ ದೇಶದಲ್ಲಿ ಈ ಪುರಾಣಗಳನ್ನು ಬರೆದು ಪುರಾಣಗಳ ಮೂಲಕವಾಗಿ ಅನೇಕ ರೀತಿಯ ತಪ್ಪು ತಪ್ಪು ವಿಚಾರಗಳನ್ನು ಬಿತ್ತುತ್ತಾ ಇರ್ತಾರೆ. ಪ್ರಸಾದದಿಂದ ಹುಟ್ಟಿದ್ರು ಅನ್ನುವಂಥ ಒಂದು ಮೂಢಕಲ್ಪನೆಯನ್ನ ಈ ಚನ್ನಬಸವ ಕಾವ್ಯದಲ್ಲಿ ತೋರಿಸ್ಬಿಟ್ರು. ತೋರಿಸಿ ಡೋಹಾರ ಕಕ್ಕಯ್ಯನವರ ಮನೆಗೆ ಪ್ರಸಾದಕ್ಕೆ ಹೋಗಿದ್ರು ಬಸವಣ್ಣನವರು, ಅಕ್ಕನಾಗಲಾಂಬಿಕೆ ಮುಂತಾದವರು. ಅವರು ಕೊಟ್ಟಂಥ ಪ್ರಸಾದದಿಂದ ಚನ್ನಬಸವಣ್ಣವರು ಹುಟ್ಟುಬಿಟ್ರು. ಅಂದರೆ ಪುರಾಣಗಳಲ್ಲಿ ತಾಯಿ ತಂದೆ, ತಂದೆ ಇಲ್ಲದೆ ಹುಟ್ಟಿಸೋದು ಇದು ಒಂದು ಜಾಣ್ಮೆ, ಅದೊಂದು ಪವಾಡ. ಆದರೆ ನಾವು ನೋಡ್ತೀವಿ ಇವೆಲ್ಲ ಇಂಥ ಅವೈಜ್ಞಾನಿಕವಾದ ವಿಚಾರಗಳನ್ನ ನಾವು ನಂಬೋದಿಲ್ಲ. ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ, ಸ್ವತಃ ಬಸವಣ್ಣವ್ರು ಹೇಳಿದ್ರು, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ. ಯಾರಾದ್ರೂ ಕಿವಿಯಲ್ಲಿ ಹುಡ್ತಾರ? ಚನ್ನಬಸವಣ್ಣನವರು ತಾಯಿಯ ಬೆನ್ನು ಸೀಳ್ಕೊಂಡು ಹುಟ್ಟಿದ್ರಂತೆ ಏನ್ರಿ ಕಾವ್ಯ ಇದೆ. ಆ ಕಾವ್ಯದಲ್ಲಿ ಹೇಳ್ತಾರೆ, ಅವರು ತಾಯಿ ಅಕ್ಕನಾಗಲಾಂಬಿಕೆ ಬೆನ್ನು ಸೀಳ್ಕೊಂಡು ಹುಟ್ಟಿದ್ರಂತೆ. ಎಂತ ಹುಚ್ಚಾಟ ನೋಡಿದ್ರೆ, ಬೆನ್ನು ಸೀಳ್ಕೊಂಡು ಹುಟ್ಟಿದ್ರೆ ಹಂಗಾರೆ ಅಕ್ಕನಾಗಮ್ಮ ಆಮೇಲೆ ಹೆಂಗ್ ಬದುಕಿದ್ರು? ಎಷ್ಟು ವರ್ಷಗಳ ಕಾಲ ಬದುಕಿದ್ರಲ್ಲ. ಅದಕ್ಕಾಗಿ ಇಲ್ಲಿ ನೋಡ್ತೀವಿ, ತಂದೆ ಶಿವದೇವಯ್ಯ, ಶಿವಸ್ವಾಮಿ ಆತನ ಹೆಸರು, ಆ ನಂತರ ತಾಯಿ ಅಕ್ಕನಾಗಲಾಂಬಿಕೆ. ಇಂತಹ ದಂಪತಿಗಳ ಚಿದ್ಗರ್ಭದಲ್ಲಿ ಹುಟ್ಟಿದಂಥ ಚನ್ನಬಸವಣ್ಣನವರು ಷಟ್ಸ್ಥಲಾಚಾರ್ಯ ಅನ್ನುವಂಥ ಬಿರುದು ಬಂತು. ಏಕೆಂದ್ರೆ ವಚನ ಸಾಹಿತ್ಯ ಅನುಭವ ಮಂಟಪದಲ್ಲಿ ರಚನೆಯಾಯಿತು. ರಚನೆಯಾದಾಗ ಅನೇಕ ಜನ ಶರಣರು ತಮ್ಮ ತಮ್ಮ ಅನುಭವಗಳನ್ನ ವಚನ ಸಾಹಿತ್ಯದ ಮೂಲಕವಾಗಿ ಬರೆದು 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 ಪ್ರಕಟಿಸ್ತಾ ಇದ್ರು.
ಇಂಥ ವಚನಗಳನ್ನು ಪರಿಷ್ಕರಿಸಿ ಅವುಗಳಿಗೆ ಒಂದು ಮುದ್ರೆಯನ್ನು ಒತ್ತುವಂಥ ಕೆಲಸವನ್ನು ಚನ್ನಬಸವಣ್ಣನವರು ಮಾಡ್ತಾ ಇದ್ರು. ಇದು ಬಹಳ ಮುಖ್ಯವಾದದ್ದು. ಶಾಂತರಸರು ಅಂತ ಬರ್ತಾರೆ, ವಚನ ಭಂಡಾರಿ ಶಾಂತರಸರು. ಅವ್ರೇನು ಮಾಡ್ತಿದ್ರು, ಈಗ ಹೆಂಗೆ ಸ್ಟೆನೋಗ್ರಾಫರ್ಸ್ ಅಂತಿರ್ತಾರಲ್ಲ ಹಾಗೆ ಅನುಭವ ಮಂಟಪದಲ್ಲಿ ನಡೀತಿದ್ದಂಥ ಚರ್ಚೆಯನ್ನೆಲ್ಲ ದಾಖಲೆ ಮಾಡುವ ಕೆಲಸವನ್ನ ಶಾಂತರಸರು ಮಾಡ್ತಾ ಇದ್ರು. ಆನಂತರ ಈ ವಚನಗಳನ್ನೆಲ್ಲ ಅಧ್ಯಯನ ಮಾಡಿ ಅವುಗಳಿಗೆಲ್ಲ ಕೆಲವು ತಪ್ಪುಗಳಿದ್ರೆ ಅವುಗಳನ್ನ ಸರಿಪಡಿಸಿ ಸರಿ ಮಾಡುವಂಥ ಕಾರ್ಯವನ್ನ ಮುದ್ರೆ ಒತ್ತೋದನ್ನ ಚನ್ನಬಸವಣ್ಣನವರು ಮಾಡ್ತಾ ಇದ್ರು. ಇಷ್ಟು ಮಾತ್ರವಲ್ಲ, ಷಟ್ಸ್ಥಳದ ಚೌಕಟ್ಟನ್ನ ಚನ್ನಬಸವಣ್ಣನವರು ವಚನ ಸಾಹಿತ್ಯಕ್ಕೆ ಕೊಟ್ಟರು. ಷಟ್ಸ್ಥಳದ ಚೌಕಟ್ಟು ಇದನ್ನ ನಾವು ಸರಿಯಾಗಿ ನೆನ್ಪಿಟ್ಕೋಬೇಕು. ಯಾಕೆಂದ್ರೆ ಒಂದು ನದಿ ನೈಸರ್ಗಿಕವಾಗಿ ಹುಟ್ಟುತ್ತೆ. ಈ ನದಿಗೆ ಯಾವುದಾದ್ರೂ ಒಂದು ಸ್ಥಳದಲ್ಲಿ ಡ್ಯಾಮ್ ಕಟ್ಟಿ ಅದರಿಂದ ಕಾಲುವೆಗಳನ್ನು ಮಾಡಿ ಆ ಮೂಲಕ ನೀರು ದೂರದ ಜಮೀನುಗಳಿಗೂ ಕೂಡ ನೀರು ಸಿಕ್ಕೋ ಹಾಗೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಅನುಭವ ಮಂಟಪ ಅನ್ನುವಂತಹ ಗಿರಿಯ ಗರ್ಭದಲ್ಲಿ ವಚನ ಸಾಹಿತ್ಯ ಅನ್ನುವಂಥ ವಾಹಿನಿ ಹುಟ್ಟಿತು. ಈ ವಾಹಿನಿಗೆ ಷಟ್ಸ್ಥಳ ಅನ್ನುವಂಥ ಡ್ಯಾಮನ್ನು ಕಟ್ಟಿದಂಥ ಶ್ರೇಯಸ್ಸು ಚನ್ನಬಸವಣ್ಣನವರದು. ಇಂಥ ಚನ್ನಬಸವಣ್ಣನವರು ವಚನಗಳನ್ನು ಪರಿಷ್ಕರಿಸಿದ್ದು, ವಚನಗಳನ್ನು ಅವುಗಳನ್ನು ಷಟ್ಸ್ಥಳದ ಚೌಕಟ್ಟಿಗೆ ಇಟ್ಟಿದ್ದು ಮಾತ್ರವಲ್ಲ, ಮತ್ತೊಂದು ಬಹಳ ಮಹತ್ತರವಾದ ಕಾರ್ಯವನ್ನು ಮಾಡಿದರು, ಅದು ಅವುಗಳ ರಕ್ಷಣೆ. ಏಕೆಂದರೆ ಜಾತಿವಾದಿಗಳು ಕ್ರಾಂತಿಕಾರಿ ಸ್ವರೂಪದ ವಚನ ಸಾಹಿತ್ಯವನ್ನ ನಾಶ ಮಾಡಬೇಕು ಅಂಥೇಳಿ ಪಣ ತೊಟ್ಟರು. ಏನ್ರಿ ನೋಡ್ಬೇಕಂದ್ರೆ ಒಂದು ದೃಷ್ಟಿಯಿಂದ ನಾವು ಒಂದು ವಿಷಾದ ಅನ್ನಿಸ್ತದೆ. ನಮ್ಮ ಧರ್ಮ, ನಮ್ಮ ದೇಶದ ಪರಿಸ್ಥಿತಿಯನ್ನು ತಗೊಂಡಾಗ ವಿಷಾದ ಅನ್ನಿಸ್ತದೆ. ಯಾಕೆ ಅಂತಂದರೆ ಜನ ಅನೇಕ ಸಂಪ್ರದಾಯಗಳ ಜಿಡ್ಡಿನಲ್ಲಿ ಸಿಕ್ಕು ಒದ್ದಾಡ್ತಾ ಇದ್ದಾರೆ. ಒಂದು ಹೆಬ್ಬಂಡೆಯ ಕೆಳಗಡೆ ಸಿಕ್ಕು ಒದ್ದಾಡೋ ರೀತಿಯಲ್ಲಿ ಮೂಢ ಸಂಪ್ರದಾಯಗಳಲ್ಲಿ ಸಿಕ್ಕು ಒದ್ದಾಡ್ತಾ ಇದ್ದಾರೆ. ಆದರೆ ಇದನ್ನು ಸರಿಸಿ ಅವರಿಗೆ ಉಸಿರಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಯಾವ ಮಹಾಪುರುಷರು ಬಂದರೂ ಕೂಡ ಅವರಿಗೆ ತೊಂದರೆ ಕೊಡೋದು ಇವರು ಸ್ವಾಭಾವಿಕ. ಏನು ಇದು ನಡೀತಾನೆ ಬಂದಿದೆ. ಹೀಗಾಗಿ ಬಸವಾದಿ ಪ್ರಮಥರು, ಗುರು ಬಸವಣ್ಣನವರು, ಸಮಕಾಲೀನ ಶರಣರು, ಅವರು ಈ ಮೂಢನಂಬಿಕೆಯ ಬಂಡೆಯ ಕೆಳಗಿನಿಂದ ಜನಗಳನ್ನು ಹೊರಗೆತ್ತಿ ಅವರನ್ನು ಒಂದು ಸ್ವತಂತ್ರವಾದ ರೀತಿಯಲ್ಲಿ ವಿಚಾರ ಮಾಡಲಿಕ್ಕೆ ಕಲಿಸ್ಬೇಕು ಅಂತ ತಿಳ್ಕೊಂಡು ಪ್ರಯತ್ನವನ್ನು ಪಟ್ಟರು, ಭಾಳ ಶ್ರಮವನ್ನು ಪಟ್ಟರು. ಅಂಥ ಪ್ರಸಂಗದಲ್ಲಿ ಮೊಟ್ಟ ಮೊದಲನೆಯ ವರ್ಣಾಂತರ ವಿವಾಹ ಜರುಗಿತು. ವರ್ಣಾಂತರ ವಿವಾಹವನ್ನು ಮಾಡಿದಾಗ ಹುಟ್ಟಿನಿಂದ ಸಮಗಾರ ಹರಳಯ್ಯನಾದಂಥ ಶರಣ ಆತನು ಶರಣ ಧರ್ಮದ ಸಂಸ್ಕಾರವನ್ನು ಪಡ್ಕೊಂಡಿದ್ದ. ಅದಕ್ಕಾಗಿ ಅಂತಹ ಶರಣನ ಮಗನಿಗೆ ಹುಟ್ಟಿನಿಂದ ಬ್ರಾಹ್ಮಣರಾದಂಥ ಮಧುವರಸರ ಮಗಳನ್ನು ಕೊಟ್ಟು ಮದುವೆ ಮಾಡಿಸಿದಾಗ ಆಗ ಸಂಪ್ರದಾಯ ಸಿಡಿದೆದ್ದಿತು. ಬಸವಣ್ಣನವರಿಗೆ ಗಡೀಪಾರು ಶಿಕ್ಷೆಯನ್ನು ಕೊಟ್ಟರು.
ಆ ನಂತರ ವಿವಾಹದಲ್ಲಿ ಭಾಗಿಯಾದಂಥವರಿಗೆ ಎಳೆಹೂಟ ಶಿಕ್ಷೆಯನ್ನು ಕೊಟ್ಟು ಕೊಲ್ಲಿಸಲಾಯಿತು. ಇಂಥ ಸಂದರ್ಭದಲ್ಲಿ ಏನಾಯಿತು? ಕಲ್ಯಾಣದಲ್ಲಿ ಒಂದು ಕ್ರಾಂತಿ ಆಯಿತು. ಕ್ರಾಂತಿ ಆದಾಗ ಶರಣರು ಕಲ್ಯಾಣವನ್ನು ಬಿಟ್ಟು ಚದರಬೇಕಾಯಿತು. ಇದು ನಾನು ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾದಂಥ ಚರಿತ್ರೆ.